ಬೇಸಿಗೆಗಾಲದಿಂದ ನಿಮ್ಗೆಲ್ಲರಿಗೂ ತುಂಬಾ ಬೆವರು ಬಂದು ಅಂಡರ್ ಆರ್ಮ್ಸ್ ತುಂಬಾ ಸ್ವೆಟಿಂಗ್ ಆಗಿ ತುಂಬಾ ಅದು ಸ್ಮೆಲ್ ಬರೋ ತರ ಇದೆಯಾ? ಸೊ ಇವಾಗ ನಾನು ನಿಮ್ಗೆಲ್ಲರಿಗೂ ಮೂರ್ tips ಕೊಡ್ತೀನಿ. ಸೊ ಅದನ್ನ ಟ್ರೈ ಮಾಡಿ, ಆಮೇಲೆ you will be underarm sweat free. Tip number 1, salicylic acid ಆಮೇಲೆ ಗ್ಲೈಕೋಲಿಕ್ ಆಸಿಡ್ ಇರೋ ಸ್ವೆಟ್ ಪ್ಯಾಡ್ಸ್ ಬರುತ್ತೆ, ಅದನ್ನ ತಗೊಳ್ಳಿ. ಅದು ಆ ಏರಿಯಾನ ಎಕ್ಸ್ಫೋಲಿಯೇಟ್ ಮಾಡಿ ನಿಮ್ ಬೆವರನ್ನು ಕಡಿಮೆ ಮಾಡುತ್ತೆ. Tip number 2, benzoyl peroxide ಇರೋ ಬಾಡಿ ಸೋಪ್ಸು ಆಮೇಲೆ ಬಾಡಿ ವಾಶ್ ಉಪಯೋಗಿಸ್ಬೋದು. ಬೆವರು ಬಂದಾಗ ವಾಸನೆ ಬರುವ ಬ್ಯಾಕ್ಟೀರಿಯಾ ಇರುತ್ತಲ್ಲ, ಅದನ್ನ ಅದು ಕಡಿಮೆ ಮಾಡುತ್ತೆ. ಆಮೇಲೆ ನಿಮ್ ಅಂಡರ್ ಆರ್ಮ್ಸ್ನು ಅದು ಫ್ರೆಶ್ ಆಗಿಡುತ್ತೆ. ಕೊನೆಯ ಟಿಪ್ಪು, ಇದೊಂದು ಅಲ್ಟಿಮೇಟ್ ಟಿಪ್ ಅನ್ಬೋದು. ಇಲ್ಲಿ ನೀವು ಬೊಟಾಕ್ಸ್ ಇಂಜೆಕ್ಷನ್ಸ್ ಯೂಸ್ ಮಾಡ್ಬೋದು. ಬೆವರು ಬರೋ ಗ್ಲ್ಯಾಂಡ್ಸ್ ಇರುತ್ತಲ್ಲ, ಅಲ್ಲಿ ನರ ಸಪ್ಲೈಗೆ ಸಿಗ್ನಲ್ಸ್ ಅನ್ನು ಅದನ್ನ ಕಟ್ ಮಾಡುತ್ತೆ. ಸೊ ಅದರಿಂದ ನಿಮಗೆ ಬೆವರು ಬರೋದು ಕಡಿಮೆ ಆಗುತ್ತೆ. ಪರ್ಸನಲಿ ನಾನು ಅದನ್ನು ಉಪಯೋಗಿಸಿದ್ದೀನಿ, ನನ್ಗಂತೂ ತುಂಬಾ ಹೆಲ್ಪ್ಫುಲ್ ಆಯ್ತು. ಸೊ ಈ ಎಲ್ಲಾ tips ಅಲ್ಲಿ ನೀವು ಯಾವ ಟಿಪ್ ಟ್ರೈ ಮಾಡ್ತೀರಾ ಅನ್ನೋದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಆಮೇಲೆ ನಿಮ್ ಫ್ರೆಂಡ್ಸ್ಗೆಲ್ಲರಿಗೂ ಶೇರ್ ಮಾಡೋದನ್ನ ಮರಿಬೇಡಿ.